ದಕ್ಷಿಣಕಾಶಿ ಪ್ರಖ್ಯಾತಿಯ ನಂಜನಗೂಡು ಶ್ರೀ ನಂಜುಂಡೇಶ್ವರ ಜಾತ್ರಾ ಮಹೋತ್ಸವ ಮಾರ್ಚ್ ಇಪ್ಪತ್ತೆರಡರಂದು ಜರುಗಲಿದ್ದು, ಜಾತ್ರೆ ಯಶಸ್ಸಿಗೆ ಸುತ್ತಲಿನ ಏಳು ಹಳ್ಳಿ ಗ್ರಾಮಸ್ಥರು, ವಿವಿಧ ಇಲಾಖೆಗಳ ಅಧಿಕಾರಿಗಳು ಸಹಕರಿಸಬೇಕೆಂದು ನಂಜನಗೂಡು ಶಾಸಕರಾದ ದರ್ಶನ್ ಧೃವನಾರಾಯಣ್ ಅವರು ಹೇಳಿಕೆ ನೀಡಿದರು. ನಂಜನಗೂಡು ಸುಕ್ಷೇತ್ರದ ದಾಸೋಹ ಭವನದಲ್ಲಿ ಮಂಗಳವಾರ ನಡೆದ ಪೂರ್ವಭಾವಿ ಸಭೆಯ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಅವರು, ಪ್ರತಿ ವರ್ಷ ನಡೆಯುವ ವೈಭವದ ಜಾತ್ರೆಗೆ ಹೊರರಾಜ್ಯ ಹಾಗೂ ಹೊರದೇಶಗಳಿಂದ ಲಕ್ಷಾಂತರ ಭಕ್ತಾದಿಗಳು ಆಗಮಿಸುತ್ತಿದ್ದು, ಅವರುಗಳಿಗೆ ಮೂಲಭೂತ ಸೌಕರ್ಯ ಒದಗಿಸುವುದರೊಂದಿಗೆ ರಕ್ಷಣೆಯ ಜವಾಬ್ದಾರಿ ನಮ್ಮ ಮೇಲಿದೆ. ನಗರದ ರಸ್ತೆಗಳು, ವಿದ್ಯುತ್ ದೀಪಗಳು, ಜನಸಂದಣಿ ನಿಯಂತ್ರಿಸುವಲ್ಲಿ ಪೊಲೀಸರ ಪಾತ್ರ ಪ್ರಮುಖವಾದುದು. ಜನ ಸ್ನಾನಕ್ಕೆ ಇಳಿಯುವಲ್ಲಿ ಜಾಗ್ರತೆ ವಹಿಸುವುದು, ಮಕ್ಕಳು ಪೋಷಕರಿಂದ ತಪ್ಪಿಸಿಕೊಳ್ಳದಂತೆ ಮುಂಜಾಗ್ರತೆ ವಹಿಸಬೇಕೆಂದರು.
ಇದರಲ್ಲಿ ಇಪ್ಪತ್ತೆರಡನೇ ತಾರೀಕಿಗೆ ಮೇಜರ್, ಹದಿನೇಳನೇ ತಾರೀಕಿಗೆ ತಾರೀಕಿಗೆ ಬಹಳಷ್ಟು ಜನ ಇವರೆಲ್ಲರೂ ಕೂಡ ಬಂದಿದ್ದಾರೆ. ಅವರೆಲ್ಲ ಒಂದು ಆ, ಸಂಪ್ರದಾಯಕ್ಕೆ ಬದ್ಧವಾಗಿ ಎಲ್ಲ ಜನ ಇಲ್ಲಿಯ ಕಾರ್ಮಿಕ ಇದ್ರೊಳಗಡೆ ಆಗಿರ್ಬೋದು, ಊರ್ನವರಾಗಿರ್ಬೋದು, ಎಲ್ಲರೂ ಸೇರಿ ಒಂದು ದೊಡ್ಡ ಲೆವೆಲ್ನ ಕೋಆರ್ಡಿನೇಷನ್ ಒಳಗಡೆ ಆ, ಈ ಎಫರ್ಟ್ ಅನ್ನ ಮಾಡ್ತಾರೆ. ಈ ಸಂದರ್ಭದಲ್ಲಿ ಪೊಲೀಸ್ ಇಲಾಖೆಯಿಂದ ಆ, ಒಂದು ಸ್ಪೆಸಿಫಿಕ್ ಆಗಿ ಇದ್ರ ಬಗ್ಗೆ ಒಂದು ಪ್ರಿಪ್ರೇಷನ್ ಆಗಲಿ. ನಾನು ನೋಡಿರೋ ಹಾಗೆ ಏಳು ಗ್ರಾಮದ ಜನ, ಆ, ಬೇರೆ ಬೇರೆ ಯಾರು ರಥನ ಎಳೆಯೋರು ಇರ್ತಾರೆ, ಅವರೆಲ್ಲರಿಗೂ ಕೂಡ ವಿಶೇಷವಾದಂತಹ ಒಂದು ಟಿ ಶರ್ಟ್ ಅನ್ನ ಕೊಟ್ಟು ಅವ್ರನ್ನ ಐಡೆಂಟಿಫಿಕೇಶನ್ ಮಾಡಿಕೊಂಡು ಬೇರೆ ಯಾವುದೇ ಅನಧಿಕೃತ ವ್ಯಕ್ತಿಗಳು ಹತ್ರ ಹೋಗದೆ ಇರೋಂಗೆ ನೋಡ್ಕೋತಾರೆ. ನನಗೆ ಈಗ ರೀಸೆಂಟ್ ಆಗಿ ಬೇರೆ ಯಾವುದೋ ಒಂದು ಜಾತ್ರೆ ಒಳಗಡೆ ಕೂಡ ರಥ ಎಳಿತಾ ಇರ್ಬೇಕಾದ್ರೆ ಯಾರೋ ಒಬ್ಬ ವ್ಯಕ್ತಿ ಕೈ ಹೋಯ್ತು ಅನ್ನುವಂತ ಆ ತರ ಸನ್ನಿವೇಶ ಇಲ್ಲಿ ಆಗ್ಬಾರ್ದು. ಯಾವುದೇ ಕಾರಣಕ್ಕೂ ಕೂಡ ಯಾವ ಒಬ್ಬ ವ್ಯಕ್ತಿಗೆ ಒಂದು ಹುಡುಗರಿಗೂ ಕೂಡ ತೊಂದರೆ ಆಗದೆ ಇರೋ ಹಾಗೆ ನೋಡ್ಕೊಂಡು ಹೋಗಕ್ಕೆ ಆ, ಆರಕ್ಷಕ ಇಲಾಖೆಯಿಂದ ಏನೇನು ವ್ಯವಸ್ಥೆ ಬೇಕೋ ಅದನ್ನ ಮಾಡ್ಕೊಳ್ಳಿ. ನಿಮ್ಗೆ ಏನ್ ವಾಚ್ ಟವರ್ಸ್ ಬೇಕು, ಸಿ ಸಿ ಕ್ಯಾಮ್ರಾಸ್ ಬೇಕು, ಬೇರೆ ಪ್ರೊಟೆಕ್ಟಿವ್ ಇದ್ರೊಳಗಡೆ ಏನೇನ್ ಬೇಕು ಅವನ್ನೆಲ್ಲವನ್ನೂ ಕೂಡ ನಾವು ಟೆಂಪಲ್ ವತಿಯಿಂದ ನಾವು ನಿಮ್ಗೆ ಅದನ್ನ ನೀವು ಏನು search towers, watch towers, C C camera ಏನೇನ್ ಬೇಕು, ಬ್ಯಾರಿಕೇಡಿಂಗು ಅವನ್ನೆಲ್ಲವನ್ನೂ ಕೂಡ ನಾವು ಮಾಡಿಸ್ಕೊಡೋದಕ್ಕೆ ಇದು ಮಾಡ್ತೀವಿ. ಯಾವುದೇ ಕಾರಣಕ್ಕೂ ಕೂಡ ಜೀವಹಾನಿ, ಪ್ರಾಣಹಾನಿ, ಈವನ್ ನೋವು ಯಾವುದೇ ರೀತಿಯಾದಂಥ ಇದ್ರೊಳಗಡೆ ಮಾಡ್ಕೊಳ್ಳದೆ, ಯಾವುದೇ ಒಂದು ಮಗು ಮಿಸ್ ಆಯ್ತು, ಯಾವುದೇ ಒಂದು ಆರ್ಟಿಕಲ್ ಮಿಸ್ ಆಯ್ತು ಅಂದೇನೆ ಒಂದು ವ್ಯವಸ್ಥಿತವಾಗಿ ಮಾಡುವಂತ ಒಂದು ರೆಸ್ಪಾನ್ಸಿಬಿಲಿಟಿ ಪೊಲೀಸ್ ಇಲಾಖೆ ಮೇಲಿದೆ. ಮ್ಯಾಂಡೇಟರಿ ಆಗಿ ಆ, ಆ ಪಾಯಿಂಟ್ ಅಲ್ಲಿ ಚಾಮುಂಡೇಶ್ವರಿ ಡಿಪಾರ್ಟ್ಮೆಂಟ್ ಇಂದನೂ ಕೂಡ ಚೆಸ್ಕಾಂ ಎ ಡಬಲ್ ಇದ್ದೀರಾ, ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಎಸ್ ಸಿ ಅವರಿಗೂ ಕೂಡ ಹೇಳ್ಕೊಂಡು ವ್ಯವಸ್ಥಿತವಾದ.
ಒಂದು ಭದ್ರತೆ. ಈಗ ಬಹಳಷ್ಟು ಪ್ರೈವೇಟ್ನವರು ಎಲ್ಲರೂ ಕೂಡ ಲೈಟ್ ಗೀಟ್ ಎಲ್ಲ ಹಾಕೊಂಡಿರ್ತಾರೆ. ಆ ಲೈಟು ಅವನ್ನೆಲ್ಲವನ್ನೂ ಕೂಡ ಎಲ್ಲೂ ಕೂಡ ವಿದ್ಯುತ್ ಅವಘಡಗಳು ಆಗದೆ ಇರೋ ಹಾಗೆ ಪರ್ಸ್ ಎಲ್ಲ ಒಂದು ಅಡಿಷನಲ್ ಆಗಿ ಲೈಟ್ಸ್ಗಳನ್ನು ಕೂಡ ಕೊಟ್ಟಿರ್ತೀರಾ. ಎಲ್ಲೂ ಕೂಡ ವಿದ್ಯುತ್ ಅವಘಡಗಳು ಸಂಭವಿಸದೇ ಇರೋ ಹಾಗೆ ನೋಡ್ಕೋಬೇಕು. ಇದೇ ಸಂದರ್ಭದಲ್ಲಿ ಇದರಿಂದ ಏನು ಫೈರ್ ಅಂಡ್ ಎಮರ್ಜೆನ್ಸಿ ಸರ್ವಿಸಸ್ನವರು ಬೋತ್ ನೀರಿನ ಇದ್ರೊಳಗಡೆ ಕಾವೇರಿ ನೀರಾವರಿ ನಿಗಮದ್ದು ಇವರಾಗಿರ್ಬೋದು, ಮತ್ತೆ fire officer, district fire officer ಆಗಿರ್ಬೋದು, ಯಾವುದೇ ಒಂದು ವ್ಯಕ್ತಿ ನೀರಲ್ಲಿ ಮುಳುಗದೇ ಇರೋಂಗೆ, ಯಾವುದೇ ಅವಘಡಗಳು ಸಂಭವಿಸದೇ ಇರೋ ಹಾಗೆ, ಯಾವುದೇ ರೀತಿಯಾದಂಥ ಒಂದು ಫೈರ್ ಕಾಂಟಿಜೆನ್ಸಿ ಆಗದೆ ಇರೋ ಹಾಗೆ ನೋಡ್ಕೊಳ್ಳುವಂಥ ರೆಸ್ಪಾನ್ಸಿಬಿಲಿಟಿ ನಿಮ್ಮ ಮೇಲೆ ಇರುತ್ತೆ. ಮತ್ತೆ ನಗರಸಭೆ ಕ್ಲೀನ್ಲಿನೆಸ್ಗೆ ಪೈಪ್ಲೈನು, ಕುಡಿಯೋ ನೀರಿನ ವ್ಯವಸ್ಥೆ ಇವನ್ನೆಲ್ಲ ಏನೇನು ರೆಗ್ಯುಲರ್ ಆಗಿ ಮಾಡೋದಿರುತ್ತೆ. ನಿಮಗೆ ರೆಗ್ಯುಲರ್ ಆಗಿ ಏನೇನು ಮಾಡಬೇಕು ಅನ್ನೋಂಥ ಐಡಿಯಾ ಇದೆ. ಜನಗಳ ಅಭಿಪ್ರಾಯವನ್ನು ತಗೊಳ್ಳೋಣ. ನಾನು ಯಾಕೆ ಮ್ಯಾಂಡೇಟರಿ ಆಗಿ ನಡೆಯುವಂಥ ವಿಷಯಗಳನ್ನ ಫಸ್ಟ್ ಹೇಳ್ಬಿಡ್ತೀನಿ. ಲೋಕೋಪಯೋಗಿ ಇಲಾಖೆ ಆ ತಾಂತ್ರಿಕವಾಗಿ ಆ ರಥಗಳನ್ನ ಪರೀಕ್ಷೆ ಮಾಡೋದು, ಹೋಗೋ ರೂಟ್ಗಳಲ್ಲಿ ನೀವು ವ್ಯವಸ್ಥಿತವಾದಂಥ ಪಾತ್ ಎಲ್ಲ ಸರಿಯಾಗಿ, ನಾನು ಅಬ್ಸರ್ವ್ ಮಾಡಿರೋದೇನು ಅಂದ್ರೆ ಸ್ವಲ್ಪ ಅನ್ಇವನ್ನೆಸ್ ಇದ್ರೂ ಕೂಡ ಸ್ವೇ ಆಗುವಂಥ ಚಾನ್ಸ್ಗಳು ಜಾಸ್ತಿ ಇರುತ್ತೆ. ಆ ವಿಷಯದಲ್ಲಿ ಆ ಒಂದು ರಥನ ತಾಂತ್ರಿಕವಾಗಿ ಪರೀಕ್ಷೆ ಮಾಡೋದಾಗಿರ್ಬೋದು, ರಸ್ತೆಗಳಲ್ಲಿ ಯಾವುದೇ ರೀತಿ ಹಳ್ಳ ದಿಣ್ಣೆ ಇಲ್ಲದೆ ಸಮತಟ್ಟಾಗಿ ಅಗತ್ಯವಾದ ನೀರು ಹರಿಸುವ ಬಗ್ಗೆ ಯೂಶಲಿ ಆ ಲೆವೆಲ್ಗೆ ನಮ್ದು ನೀರು ಮೇಂಟೈನ್ ಆಗಿರುತ್ತೆ. ಏನಿರುತ್ತೆ ಆ ಸಂದರ್ಭದಲ್ಲಿ? ಈಗ ನೀರಿದೆ ಅಲ್ವಾ ನದಿಲಿ? ಯಾರು ಬಂದಿದ್ದಾರೆ ಅದ್ರ?
ತುಂಬಿಕೊಂಡು ನಮ್ಮ ಬಾಲುವೆ ಥಿಯೇಟರ್ ಹತ್ರ ಹೋಗೋಕೆ ಸಿಕ್ಕಾಪಟ್ಟೆ ವಾಸನೆ ಊಟ ಬರೋದು.
ಇಂಜಿನಿಯರ್ ಇಂಜಿನಿಯರ್ ಅವರು ಮಾತಾಡಿ.
ಆ ದಾರಿಲಾದ್ರೂ ಕ್ಲೀನ್ ಮಾಡ್ಕೊಂಡು ಬನ್ನಿ.
ಕೂತ್ಕೊಳ್ಳಿ ಕೂತ್ಕೊಳ್ಳಿ. ಪಬ್ಲಿಕ್ ಕಾಂಗ್ರಿಗೇಷನ್ ಇರೋದ್ರಿಂದ ವಯಸ್ಸಾಗಿರೋರು, ಸುಸ್ತಾಗಿರೋರು ಈ ರೀತಿ ಇರ್ತಾರೆ. ಲೊಕೇಶನ್ಸ್ಗಳಲ್ಲಿ ನೀವು ಆಂಬ್ಯುಲೆನ್ಸ್ಗಳನ್ನ ನಿಲ್ಲಿಸ್ಕೊಂಡು ಕಾಂಟಿಜೆನ್ಸಿ ಪ್ಲಾನ್ ಇರಬೇಕು. ಯಾವ ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗ್ತೀರಾ ಅಲ್ಲಿ ಎಲ್ಲಾ ಟೈಮಲ್ಲೂ ಕೂಡ ಯಾವುದೇ ರೀತಿಯಾದಂಥ ಒಂದು ಘಟನೆಗಳು ನಡೆಸಿದ್ರು ಕೂಡ ಆಂಬ್ಯುಲೆನ್ಸ್ ಅಲ್ಲಿ ವಿತ್ ಇನ್ ನೋ ಟೈಮ್ ಅಲ್ಲಿ ನೀವು ಅಡ್ವಾನ್ಸ್ ಲೈಫ್ ಸಪೋರ್ಟ್ ಇರುವಂತ ಆಂಬ್ಯುಲೆನ್ಸ್ ಅನ್ನೇ ತರಿಸ್ಕೊಳ್ಳಿ. ಇಲ್ಲಿ ಮತ್ತೆ ನಿಮ್ದು ಬೇಸಿಕ್ ಲೈಫ್ ಸಪೋರ್ಟ್ ಇರುವಂತದ್ದು ಯಾವ ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗ್ತೀರಾ, ನಿಮ್ಮ ಹತ್ರ ಕಾಂಟಿಜೆನ್ಸಿ ಆಕ್ಷನ್ ಪ್ಲಾನ್ಗಳು ರೆಡಿ ಇರಬೇಕು. ಎನಿ ಪಾಯಿಂಟ್ ಆಫ್ ಟೈಮ್ ಅಲ್ಲಿ ಇಮ್ಯಾಜಿನ್ ಒಂದು ಮೇ ಇದ್ರೊಳಗಡೆ ಆಯ್ತು ಅಂದ್ರೆ ಎಲ್ಲ ನೀವು ಲೋಕಲ್ ಲೈಟ್, ವಿದ್ಯುತ್ ದೀಪ ಅಲಂಕಾರ, ಧಾರ್ಮಿಕ ಯಾವುದೇ ರೀತಿಯ ಒಳಗಡೆ ಯಾವುದು ಪಾಯಿಂಟ್ಗಳಲ್ಲಿ ನೋಡಿ, ಬಹಳಷ್ಟು ವಿಷಯಗಳಲ್ಲಿ ಎಲ್ಲಾ ಸಮುದಾಯ ಎಲ್ಲಾ ಇವರು ಕೂಡ ಇವೆಲ್ಲ ಆಚರಣೆಗಳು ಅನ್ನುವಂಥದ್ದು ಆ, ಒಂದು ವಿವಿಧ ರೀತಿಯೊಳಗಡೆ ಇದ್ರೊಳಗಡೆ ಇರಬೇಕು. ಧಾರ್ಮಿಕ ಆಚರಣೆಗಳನ್ನ ಮಾಡೋದು ಒಂದ್ ಕಡೆ ಆಗಿರ್ಬೋದು, ಎಲ್ಲರನ್ನು ಜೊತೆಗೆ ಸೇರಿಸ್ಕೊಂಡು ಸೌಹಾರ್ದತೆ ಮೆರೆಯುವಂತ ಆ ಆಕ್ಟಿವಿಟೀಸ್ಗಳಿಗೆ ಇದು ಒಂದು ಹೆಸರಾಗಬೇಕು ಈ ಜಾತ್ರೆ. ಆ ಪಾಯಿಂಟ್ ಅಲ್ಲಿ ನೋಡಿ ಅವರು ಕೂಡ ಮಾತಾಡ್ತೀರಾ ಇದರ ನಂತರ ಅವರಿಗೆ ನಾನು ಆ ಪಾಯಿಂಟ್ ಅನ್ನು ಆಮೇಲೆ ಡಿಸ್ಕಷನ್ ಮಾಡೋಣ. ಮತ್ತೆ ಸರ್ಕಾರಿ ಕಟ್ಟಡಗಳಿಗೆ ಸಂಬಂಧಪಟ್ಟಂತೆ ಸ್ವಂತ ವೆಚ್ಚದಿಂದ ವಿದ್ಯುತ್ ಅಲಂಕಾರ ಮಾಡೋದಾಗಿರ್ಬೋದು, ಪ್ರೈವೇಟ್ ಅಂಗಡಿಗಳು ಮಾಡೋದಾಗಿರ್ಬೋದು, ಅವನ್ನೆಲ್ಲವನ್ನೂ ಕೂಡ ಅವರು ವೈಯಕ್ತಿಕವಾಗಿ ಅದನ್ನ ಚೆಕ್ ಮಾಡ್ಕೊಂಡು ನೋಡ್ಲಿ. ಆ, ಬೇರೆ ಎಲ್ಲಾ ಇಲಾಖೆಯವರು ಕೂಡ ತಮ್ಮ ತಮ್ಮ ರೆಸ್ಪಾನ್ಸಿಬಿಲಿಟಿಗಳನ್ನ ಚಾಚು ತಪ್ಪದೆ ನಿರ್ವಹಣೆ ಮಾಡಬೇಕು. ಆ, ಇದು ಮ್ಯಾಂಡೇಟರಿ ಆಗಿ ಆಗುವಂತ ಕೆಲಸ. ಮತ್ತೆ ಹ- ಕಳೆದ ಜಾತ್ರೆ ಒಳಗಡೆ ಆಗಿರುವಂತಹ ವಿಷಯಗಳಲ್ಲಿ ಇನ್ನೂ ಏನೇನು ಇಂಪ್ರೂವೈಸ್ ಮಾಡಬೇಕು ಅನ್ನೋದನ್ನ ಮಾನ್ಯ ಶಾಸಕರು, ದೇವಸ್ಥಾನಕ್ಕೆ ಧಾರ್ಮಿಕ ಸಂಬಂಧಪಟ್ಟ ವ್ಯಕ್ತಿಗಳು, ಆ, ಊರಿನವರು, ಭಕ್ತಾದಿಗಳು, ಏಳು ಗ್ರಾಮದ ಜನರು ನಿಮ್ ನಿಮ್ಮ ಅಭಿಪ್ರಾಯಗಳು ಏನೇನಿದೆ ಅನ್ನೋದನ್ನ ಹೇಳ್ಕೊಂಡು ಎಷ್ಟು ಜನ ಮಾಡ್ತಾರೆ, ಯಾರು ಅದನ್ನ ರೆಸ್ಪಾನ್ಸಿಬಿಲಿಟಿ ತಗೊಳ್ಳೋದು?
ಪಾಪ ಒಂದು ಇಬ್ಬರೇ ಮಾಡೋದು.
ಕೂತ್ಕೊಳ್ಳಪ್ಪ, ಕರೆಕ್ಟ್ ಕ್ವಶನ್ ಕೇಳಿದೆ.
Yes sir, yes.
ಈಗ ಇಲ್ಲಿ ನಮ್ಮಲ್ಲಿ ಕಾಮಟಿ ಅಂತಾರೆ ಸರ್, ಕಾಮಟಿ ಅಂತ ಹೇಳ್ತಾರೆ ರಥ ಕಟ್ಟೋರಿಗೆ. ನಮ್ಮಲ್ಲಿ ಮೂರು ಜನ ಇದ್ದಾರೆ, ಅವೆಲ್ಲವೂ ಬರಾಬರ್ ಅಂತ ಹೇಳ್ತಾರೆ, ಹಕ್ಕು ಹಕ್ಕುದಾರಿಕೆ ಉದ್ದೇಶ. ಈ ವರ್ಷ ನಾನು ಹೆಚ್ಚುವರಿ ನಾಲ್ಕು ಜನ ಯಾರು ರೆಗ್ಯುಲರ್ ಕಟ್ತಾ ಇದ್ರು ಸರ್, ಅವರಿಗೆ ನಾನು ಗುತ್ತಿಗೆ ಮೂಲಕ ತಗೊಳ್ಳೋದಕ್ಕೆ
ತಗೊಳಕ್ ಮಾಡಿದಿರಾ, ತಗೊಂಡಿದ್ದೀರಾ? ಈಗ ಟೆಕ್ನಿಕಲಿ ಮೂರು ಪ್ಲಸ್ ಏಳು ಜನ, ಏಳು ಜನ ಇದಾರಂತೆ ಸುಖೇಶ್.
ಏಳು ಜನ
ಏನಪ್ಪ?
ಅದೇ ಸರ್, ಅವ್ರೇನಂದ್ರೆ ಅಷ್ಟು ಸಾಲಲ್ಲ ಸರ್.
ಪರ್ಮನೆಂಟ್ ಆಗಿ ಮೂರು ಜನ ಇದ್ದಾರೆ,
ದಯಮಾಡಿ ಅದನ್ನ ಒಂಚೂರು ನೋಡಿ ನೀವು, ಯಾಕೆಂದ್ರೆ ಮಗು ಮೇಲ್ ಕಟ್ಬೇಕು ಸರ್. ಹೆಚ್ಚು ಕಡಿಮೆ ಹತ್ತು ಜನ ಆಮೇಲೆ ಗೊಂದಲ ಕೊಡ್ತಾರೆ ಸರ್. ಅವ್ರು ಏನಂತಾರೆ ಅಂದ್ರೆ, ನಾವು ಕೆಲಸದವರಲ್ಲ, ನಾವು ಹೊರಗಡೆಯಿಂದ ಬಂದು ಅವತ್ತು ಮಾತ್ರ ಬರೋದು ಅಂತ ಹೇಳ್ತಾರೆ. ಅದೊಂಚೂರು ದಯಮಾಡಿ ದಯಮಾಡಿ ಸಾಹೇಬ್ರಿಗೆ ಹೇಳ್ಬಿಡಿ ಸರ್, ಅವ್ರನ್ನ ಪರ್ಮನೆಂಟ್ ಮಾಡಿ ಕೆಲಸದಲ್ಲಿ ಇರ್ಸೋದು ಸರ್.
ನಾಲ್ಕು ಜನ ಇಲ್ಲಿ ಸರ್. ಅವ್ರು ರೆಗ್ಯುಲರ್ ಪ್ರತಿ ವರ್ಷ.
ಅಲ್ಲಪ್ಪ, ನನಗೆ ಒಂದ್ ಸ್ವಲ್ಪ ಇವ್ರಿಗೆ ಜ್ಞಾನ ಕೊಡ್ತಾ ಇರೋದ್ರಲ್ಲಿ ಮೂರ್ ಜನ ಇದ್ದಾರೆ, ನಾಲ್ಕು ಜನ ಬರಾಬರ್ದಂದ್ರೆ ವಂಶ ಪಾರಂಪರಿಕವಾಗಿ ರಥ ಕಟ್ಟಕ್ಕೆ ಇರುವಂತವ್ರು.
Yes sir.
ಆ ಸಂದರ್ಭದಲ್ಲಿ ನಾಲ್ಕು ಜನ ಬರ್ತಾರೆ, ಟೋಟಲಿ ಏಳು ಜನ ಆಗ್ತಾರೆ. ಪ್ರತಿ ವರ್ಷನೂ ಹಾಗೆ ಮಾಡ್ತಾ ಇದ್ದಾರೆ. ಹೋದ ವರ್ಷ ರಥ ಕಟ್ಟೋದ್ರಲ್ಲಿ ಏನಾದ್ರು ನ್ಯೂನತೆಗಳಾಗಿತ್ತಾ?
ಏನಿಲ್ಲ ಸರ್, ಹೋದ್ಸಲಿ ಒಂದು ಸ್ವಲ್ಪ ಇದಕ್ಕಿಂತ ಪರವಾಗಿಲ್ಲ, ಎತ್ತರ ಕಟ್ಟಿದ್ರು ಸರ್. ಅಂದ್ರೆ ಯಂಗ್ಸ್ಟರ್ ಹುಡುಗ ಒಂದು ಪಾಪ ಅವ್ರ ಒಬ್ಬನ ಕೈಲೇ ಸಾಲಲ್ಲ ಸರ್.
ಆಯ್ತು ಸುಖೇಶ್, ನಿನ್ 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 ತಲೆ ಒಳಗಡೆ ಏನಾರು ಐಡಿಯಾ ಇದೆಯಾ ಯಾರನ್ನಾರು ಕರ್ಕೋಬೇಕು ಅನ್ನೋದು?
ಅದಕ್ಕೋಸ್ಕರ ಒಂಚೂರು. ಎಸ್ ಸರ್, ಅದಕ್ಕೆ ಅವರು ಅವ್ರು ಹೇಳ್ಬೇಕಲ್ಲ ಸರ್.
ಪ್ರತಿ ವರ್ಷ ಎಂದಿನಂತೆ ತಲಾತಲಾಂತರದಿಂದ ನಮ್ಮ ಗ್ರಾಮದ ಎಲ್ಲ ಹಿರಿಯರು, ಯುವಕರು ರಥನ ಚಾಲನೆ ಮಾಡೋದ್ರ ಮುಖಾಂತರ ಯಶಸ್ವಿಯಾಗವ್ರೆ. ಅದರಿಂದ ಎಷ್ಟೋ ಮಾ ಪ್ರಾಣಹಾನಿಗಳು ಮತ್ತು ದೈಹಿಕ ಹಾನಿಗಳು ಆಗಿದೆ. ಅದನ್ನೆಲ್ಲ ಮರೆತು ಕೂಡ ಎಂದಿನಂತೆ ಪ್ರತಿ ವರ್ಷ ನಾವು ಆ ನಂಜುಂಡಪ್ಪನ ಒಂದು ಗೌರವದಿಂದ, ಒಂದು ಅಭಿಮಾನದಿಂದ, ಒಂದು ನಂಬಿಕೆಯಿಂದ ನಾವು ರಥ ಚಾಲನೆ ಮಾಡ್ತಾನೆ ಇದ್ದೀವಿ. ಈ ಮುಖಾಂತರ ತಮ್ಮಲ್ಲಿ ಕೇಳೋದೇನಪ್ಪ ಅಂದರೆ, ನೀವು ಟೀ ಶರ್ಟ್ಗಳು ಕೊಡ್ತೀರಿ, ಎಲ್ಲರೂ ಓಪರ್ ಸಮಸ್ಯೆ ಅದೇ ಇರೋದು, ಈಗೆಲ್ಲ ಅದನ್ನೇ ಕೇಳ್ತವ್ರೆ, ಟೀ ಶರ್ಟ್ ವಿಚಾರದಲ್ಲಿ ಸ್ವಲ್ಪ ಹೆಚ್ಚುವರಿ ಮಾಡಿ ಅಂತ. ಕಾರಣ ಏನಪ್ಪ ಅಂದರೆ, ಈಗ ಇವತ್ತು ನಾನು ಹಿರಿಕ ಯುವಕ, ಇನ್ನೊಂದು ಐದು ವರ್ಷ ಬಿಟ್ಟು ಹಿರಿಕ ಆಗಿರ್ತೀನಿ. ನೆಕ್ಸ್ಟ್ ನನ್ನ ಕರೀಲ್ಲ, ನನ್ಗೆ ಕೋಪ ಮಾಡ್ಕೋತಾರೆ, ಏ ಹಿರಿಕರು ಕರೆದಾಗ ಹೆಂಗೆ ಮಾಡ್ತೀರಿ ಅಂತ. ಯುವಕರು ಅವರು ಮಾಡಬೇಕು, ಹಿರಿಕರು ಮಾಡಬೇಕು, ಇಬ್ಬರು ಬಿಟ್ಟು ಮಾಡೋಕ್ಕಾಗಲ್ಲ. ನೀವು ಸಾಮಾನ್ಯ ಒಂದು ಹತ್ತು ಟೀ ಶರ್ಟ್ ಕೊಟ್ಟಾಗ ಹಿರಿಕರು ಕೊಡೋಕ್ಕಾಗಲ್ಲ, ಯುವಕರು ಕೊಡೋಕ್ಕಾಗಲ್ಲ, ಅದೊಂಥರ ದ್ವಂದ್ವ ಆಗುತ್ತೆ. ಈ ವಿಚಾರವಾಗಿ ತಾವೇ ಒಂದು ಕ್ಲಾರಿಫಿಕೇಶನ್ ಮಾಡಬೇಕು ಅಂತ ಕೇಳ್ಕೊತೀನಿ. ಜೊತೆಗೆ ರಥ ಚಲನೆ ಮಾಡ್ಬೇಕಾದ್ರೆ ನಮ್ಮ ಆರಕ್ಷಕ ಉಪನಿರೀಕ್ಷಕರು ಭಾಳ ಶ್ರಮವಹಿಸಿ ರಕ್ಷಣೆ ಕೊಡೋಕ್ಕೆ ಪ್ರಯತ್ನ ಪಡ್ತಾರೆ. ಬಟ್ ಅದು ಎಲ್ಲೋ ಕಡೆ ವಿಫಲ ಅಂತ ತಿಳ್ಕೊತೀನಿ. ಯಾಕಂದ್ರೆ ಅವರು ಬ್ಯಾಡ್ಜ್ ಇರ್ಬೋದು, ಟೀ ಶರ್ಟ್ ಇರ್ಬೋದು, ಅಷ್ಟನ್ನು ಮಾತ್ರ ಒಳಗಡೆ ಸೇರಿಸಲ್ಲ ಅವರು. ಎಲ್ಲರೂ ಗ್ರಾಮಸ್ಥರು ಬರ್ತಾರೆ, ಹಿಂಸೆ ಮಾಡ್ತಾರೆ ಅಂದ್ಬಿಟ್ಟು ಒಳಗಡೆ ಬಿಡ್ತಾರೆ. ಕಳೆದ ಬಾರಿ ರಥ ಅರ್ಧದಿಂದ ಮೂವತ್ತು ಮುಕ್ಕಾಲು ಅವರು ರಥ ನಿಂತೈತೆ. ಯಾಕಂದ್ರೆ ನಮ್ಗೇನೋ ಒಂದು ಐಡಿಯಾಲಜಿ ಇರುತ್ತೆ, ಇಷ್ಟೊತ್ತಿಗೆ ಎಳಿಬೇಕು, ಹಿಂಗೆ ಒತ್ತು ಕೊಡಬೇಕು ಅಂತೆಲ್ಲ ಅನ್ಕೊಂಡಿರ್ತೀನಿ. ಬಟ್ ಹುಮ್ಮಸ್ಸಿನಿಂದ ಯುವಕರು ಎಳ್ಕೋದಾಗ ಆ ರಥ ಎಲ್ಲೋ ಡೈರೆಕ್ಷನ್ ಹೋಗುತ್ತೆ. ಹಾಗಾಗಿ ಅದನ್ನ ಕಡಿವಾಣ ಹಾಕ್ಬೇಕು ಅಂದ್ರೆ ಸ್ವಲ್ಪ ಆರಕ್ಷಕರು ಸ್ವಲ್ಪ ದಯವಿಟ್ಟು ರಕ್ಷಣೆ ಕೊಡೋದ್ರ ಮುಖಾಂತರ ಸುರಕ್ಷಿತವಾಗಿ ಒಂದು ಅನುಕೂಲ ಮಾಡಿಕೊಡ್ಬೇಕು ಕೇಳ್ಕೊತೀನಿ.
ಎಲ್ಲ ಬಂದಾಗ ಓಡಾಡೋದಕ್ಕೆ ಸಾಕಾಗುತ್ತೆ ಬಿಡಿ.
ಸಾಕಾಗತ್ತೆ, ಸಾಕಾಗುತ್ತೆ ಸರ್.
ಅಲ್ಲ, ಮತ್ತೆ ಕೊನೆಗೆ ಅಲ್ಲೇ ಸ್ಟ್ಯಾಂಪಿಂಗ್ ಟೈಪಲ್ಲಿ ಆಯ್ತು ಅನ್ನಂಗೆ ಆಗ್ಬಾರ್ದು.
ಇಲ್ಲ ಇಲ್ಲ ಸರ್.
ಮಾನ್ಯ ಜಿಲ್ಲಾಧಿಕಾರಿ ಸಾಹೇಬರಿಗೆ
ಮುಂದಕ್ಕೆ ಹೋಗಿ.
ಪೊಲೀಸ್ನವರು ಅಲ್ಲಿ ಸೇಫ್ಟಿ ಮೆಜರ್ಗೆ ಇನ್ನೂ ಕೂಡ ಹದಿನೈದು ದಿವಸ ಟೈಮ್ ಇದೆ. ನಾನು ಬೇಕಾದ್ರೆ ನಿರ್ಮಿತಿ ಕೇಂದ್ರದವ್ರಿಗೆ ಯಾರಿಗಾದ್ರೂ ಇದನ್ನ ಹೇಳ್ತೀನಿ, ನೀವು ಯಾವ ರೀತಿ ಸಜೆಸ್ಟ್ ಮಾಡ್ತೀರೋ ಪರ್ಮನೆಂಟ್ ಕೊಡ್ತೀರೋ ಮಾಡಿಕೊಡಿ. ಓಕೆ ಮಾಡಿದ್ವಿ.
ಎಲ್ಲ ಬೆಲೆ ಏರಿಕೆ ಆಗ್ಬಿಟ್ಟಿದೆ ಸರ್ ತುಂಬಾ.
ಬೆಲೆ ಏರಿಕೆ ಜಾಸ್ತಿ
ದಯಮಾಡಿ ಗೌರವಧನ ಬೇಡಿ ನಮಗೆ. ನಾಲ್ಕು
ಅಲ್ಲ, ಗೌರವಧನ ಅಲ್ಲ, ಊರಿನವರಿಗೆ ಕೊಡೋದನ್ನೇ.
ಸರ್, ಗೌರವಧನಕ್ಕಿಂತ ಹೆಚ್ಚಾಗಿ ನಾಲ್ಕು ನಾಲ್ಕು ಜನಕ್ಕೆ ಕೆಲಸ ಕೊಡಿ ಸರ್.
ಹಾ.
ಪೂರ್ವ ಕಾಲದಿಂದ ನಾವು ಕೆಲಸ ಮಾಡ್ತಾ ಬರ್ತಾ ಇದ್ದೀವಿ. ಏಳು ಜನ
ನಾವು ನಿರ್ಧಾರ ಮಾಡೋದಕ್ಕಾಗಲ್ಲ. ನಿಮ್ಮ ಒಂದು ರಿಕ್ವೆಸ್ಟ್ ನಾನು ಸರ್ಕಾರಕ್ಕೆ ಕಳಿಸ್ಕೊಟ್ಟು ಏನ್ ಮಾಡಕ್ಕಾಗುತ್ತೆ ಅಂತ ಚೆಕ್ ಮಾಡೋಣ.
ದೇವಸ್ ದೇವಸ್ಥಾನಕ್ಕೆ ಸಂಬಂಧ
ನಾನು ಈ ವಿಷಯನ ಬಹಳ ಗಂಭೀರವಾಗಿ ತಗೊಂಡು ನಾನು ಅದನ್ನ ಚೆಕ್ ಮಾಡಿ ನೋಡ್ತೀನಿ. ನಿಮ್ಮಲ್ಲಿ ಯಾರು ಪಾರಂಪರಿಕವಾಗಿ ಮಾಡ್ಕೊಂಡು ಬಂದಿದ್ದಾರೆ ಅವ್ರನ್ನ ಹೇಗೆ ಅಕಾಮಡೇಟ್ ಮಾಡಬೇಕು ಅನ್ನೋದನ್ನ ನಾನು ವರ್ಕೌಟ್ ಮಾಡಿಸ್ತೀನಿ.
ಇಲ್ಲ, ದಯವಿಟ್ಟು ಅದನ್ನು ಮಾಡ್ಕೊಡಿ ಸರ್. ಅದು ಬರೀ ನಮ್ಮನ್ನ ಬರೀ ರಥ ಎಳಕ್ ಮಾತ್ರ ಯೂಸ್
ನಾನು ಇದನ್ನ ನೋಡೋಣ.
ಸುಮಾರು ಎಷ್ಟೋ ವರ್ಷಗಳಿಂದ ಲೆಟರ್ ಕೊಟ್ಟಿದ್ದೀವಿ ಸರ್, ಇಲಾಖೆ ಇಲಾಖೆ ಮೀಟಿಂಗ್ ಕೊಟ್ಟಿದ್ದೀವಿ.
ಮಾಡ್ಕೊತಾವ್ರೆ ಸರ್. ದಯವಿಟ್ಟು ಅದೊಂದು ಸೇವೆ ಅಂದ್ರೆ ನಮ್ಮನ್ನು ಕಾಯಂ ಉಳಿಸಿ ಸರ್ ದಯವಿಟ್ಟು.
ಅಂದ್ರೆ ಡೈಲಿ ರಥ ಓಡಿಸಿ ಅಂತ ಹೇಳ್ತೀರಾ?
ಅಲ್ಲ ಸರ್, ದೇವಸ್ಥಾನದಲ್ಲ ಪೂಜೆ ಪುನಸ್ಕಾರಗಳು.
ಇಲ್ಲ ಸರ್, ಇಲ್ಲ ಸರ್.
ಮಾಡಕ್ ಹೋಗ್ಬೇಡಿ, ಪ್ರಯತ್ನ ಮಾಡ್ತೀನಿ ಅಂತೇಳಿ ನಿಮ್ಗೆ ಹೇಳ್ತಾ ಇದ್ದೀನಿ.
ಸರಿ ಸರ್.
Okay, next.
Sir, ಒಂದೆರಡು ಮಾತು. ಸ್ವಚ್ಛತೆ ಇಲ್ಲ. ಸ್ವಚ್ಛತೆ ಏನಪ್ಪ ಅಂದ್ರೆ ಮಕ್ಕಳದು ಪಾತ್ರೆ ಕಳೀತಾರೆ, ಅಲ್ಲೇ ಬಿಡ್ತಾರೆ. ಸೀರೆ ಕಳೀತಾರೆ, ಅಲ್ಲೇ ಬಿಡ್ತಾರೆ. ಬಟ್ಟೆ ಕಳೀತಾರೆ, ನೀರು ಬಿಡ್ತಾರೆ. ಒಂದು ವಿಚಾರ, ಸ್ವಚ್ಛತೆ ಮಾಡೋದಕ್ಕೆ ಲೇಬರ್ಸ್ ನಾನು ಕೇಳಿದೆ ಮುರುಗೇಶ್, ಏನಪ್ಪ ನೀವು ಕ್ಲೀನ್ ಮಾಡೋದು? ನಮ್ಗೆ ಸಾಹೇಬರು ತಗೊಂಡಿದ್ದಾರೆ, ಅವರು ಮೇಸ್ತ್ರಿ ಸರ್, ಇಲ್ಲಿಗೆ ಕ್ಲೀನ್ ಮಾಡೋದಕ್ಕೆ. ಅವನಿಗೆ ಕೂಡ ನಾನು ಮಾತಾಡಿದೆ, ನೋಡಪ್ಪ ನಾನು ಮಾತಾಡೋ ಕೇಳೋ ರೈಟ್ಸ್ ಇದೆ, ಕೇಳ್ತಾ ಇದ್ದೀನಿ ನಾನು, ಸ್ವಚ್ಛತೆ ಮಾಡಬೇಕು ನೀವು.
ಟೆಂಪಲ್ ಅವ್ರು ಮಾಡಬೇಕು, ಇದು ನಗರಸಭೆಯವರು ಅಂತ ಮಾಡಬಾರ್ದು. ಸಿಂಗಲ್ ರೆಸ್ಪಾನ್ಸಿಬಿಲಿಟಿ ಫಿಕ್ಸ್ ಮಾಡಿ ಈ ಏರಿಯಾಗೆ ಒಬ್ರು ಹೆಲ್ತ್ ಇನ್ಸ್ಪೆಕ್ಟರ್, ಅವರಿಗೆ ಬೇಕಾಗಿರೋ ಟೀಮ್ ಅಲ್ಲಿ ಪೌರ ಕಾರ್ಮಿಕರಿಗೆ ಬ್ಲಾಕ್ ವೈಸ್ ಅಲ್ಲಿ ಮಾಡಿಕೊಟ್ಬಿಟ್ರೆ ಆಯಾ ಬ್ಲಾಕ್ ಅಲ್ಲಿ ಇಂತಿಂತ ಪೌರ ಕಾರ್ಮಿಕರು ಅಲ್ಲಿ ಕಸ ಕಂಡ್ರೆ ಅಂತವ್ರನ್ನ ಆಕ್ಷನ್ ಮಾಡ್ತೀವಿ ಅಷ್ಟೇ.
ಸರ್ಕಾರ ಅಸ್ಸಾಂ ಸರ್ಕಾರ ನಗರಸಭೆ ವತಿಯಿಂದ ಅವರು.
ವರ್ಕೌಟ್ ಮಾಡಿ ನಂಜುಂಡಸ್ವಾಮಿ ಅವರು, ನೀವು, ಜಗದೀಶ್.
ಇಂಪಾರ್ಟೆಂಟ್ ಸರ್, ತಾವು ಗಮನಿಸ್ಬೇಕು. ತಾವು ಸಿಗೋದೇ ಅಪರೂಪ. ನಾವು ಕೇಳ್ಕೋಬೇಕಾದ ಧರ್ಮ ಕರ್ತವ್ಯ. ಅಲ್ಲಿ ದೇವಸ್ಥಾನ ಸುತ್ತ ಜನಗಳು ಜಾಸ್ತಿ ಇದೆ. ನಮ್ಮನ್ನು ಕೇಳಿದ್ದಾರೆ, ದುಡ್ಡಿಲ್ಲದೆ ಗುಳೋ ಅಂತ ಅಳ್ತಾ ಇರ್ತಾರೆ. ಇಲ್ಲಿ ದುಡ್ಡಿರಲ್ಲ, ಪಿಟ್ ಪ್ಯಾಕೆಟ್ ಮಾಡಿರ್ತಾರೆ. ನಾನು ಬಡ್ಕೋತಾ ಇದ್ದೀನಿ, ನಗರಸಭೆ ಆಯುಕ್ತರಿಗೂ ಹೇಳಿದ್ದೀನಿ, ಕಂಪ್ಲೇಂಟ್ ಮಾಡಿದ್ದೀನಿ. ಸಿ ಸಿ ಕ್ಯಾಮ್ರಾ ಅಳವಡಿಸೋದಕ್ಕೆ ತಾವು ಅನುಮೋದನೆ ಕೊಡಿ. ನೋಡಿ, ನಮ್ಮ ಬಸವರಾಜ್ ಸಾಹೇಬರಿಗೆ ಕೂಡ ಸುಮಾರು ಟೈಮು ನಮ್ಮ ಸರ್ಕಲ್ ಇನ್ಸ್ಪೆಕ್ಟರ್ ಬಸವರಾಜ್ ಸಾಹೇಬರು ಕೂಡ ಗಮನ ತಂದಿದ್ದಾರೆ. ಸಾಹೇಬರು ಕೂಡ ನಮ್ಮ ಸಾಹೇಬ್ರಿಗೆ ಹೇಳಿದ್ದಾರೆ, ಸಿ ಸಿ ಕ್ಯಾಮ್ರಾ ಅಳವಡಿಸಿ. ಯಾಕೆ ಅನ್ನಿ, ಕಳ್ತನ ಸೂಕ್ಷ್ಮವಾಗಿ ಪತ್ತೆ ಮಾಡ್ಬೋದು ಸರ್. ಯಾರು ಹೊಡೆದಿದ್ದಾನೆ, ಯಾರು ಕಳ್ತನ ಮಾಡ್ತಾನೆ, ಹೊರಗಡೆಯಿಂದ ಬಂದಿರ್ತಾರೆ ಸರ್. ಕಾರ್ ಒಳಗೆ ಇಟ್ಬಿಟ್ಟು ಹೋಗಿರ್ತೀರಿ ತಾವೇ, ಕಾರ್ ಗ್ಲಾಸ್ ಹೊಡೆದ್ಬಿಟ್ಟು ಎಲ್ಲ ಗೋರ್ಕೊಂಡೋಗಿರ್ತಾರೆ. ಇದು ಸುಮಾರು ಕಂಪ್ಲೇಂಟ್ ಆಗಿದೆ. ಅದೆಲ್ಲ ನಾವು ಕಣ್ಣಿಂದ ನೋಡಿದೀವಿ ಸರ್. ಇಲ್ಲಿ
ಇದೇ ಪ್ರಾಬ್ಲಮ್. ಇದು ಸಚಿವಾಲಯಕ್ಕೆ ಇಲ್ಲ, ನಗರಸಭೆ ಮಾಡ್ಬೇಕು ಅಂದ್ರೆ ಏನರ್ಥ?
ಹೊಳೆ ಹತ್ರ ಮತ್ತೆ ಈ ಕಾರ್ ಪಾರ್ಕಿಂಗ್ ಎಲ್ಲ.
ಈಗ ನಾನು ಹೇಳೋದಿಷ್ಟೇ, ಪೊಲೀಸ್.
ಅವರಿಂದ ನಿಮಗೆ ಎಷ್ಟು ಕ್ಯಾಮ್ರಾಸ್ಗಳು ಎಷ್ಟು ಪಾಯಿಂಟ್ ಅಲ್ಲಿ ಬೇಕು ಅನ್ನೋದನ್ನ ಇದು ಮಾಡಿ ನೀವು ಅದನ್ನ ಪ್ರಪೋಸಲ್ ಕೊಡಿ. ನಾನು immediately I think I don't know Chamundeshwari ಒಳಗಡೆ ನಾವು ಕ್ಯಾಮ್ರಾ ಹಾಕ್ಸಿದ್ದು ಕ್ವಾಲಿಟಿ ಇದೆಯಲ್ಲ ಅನ್ನೋದನ್ನ ಚೆಕ್ ಮಾಡ್ಕೊಂಡು ಒಂದ್ ವೇಳೆ ಹಾಕ್ಸೋದಿದ್ರೆ ನಾನು ಹೇಳ್ತೀನಿ. ಇಮಿಡಿಯೇಟ್ಲಿ ಅವರು ಸಿ ಎಸ್ ಆರ್ ಅಲ್ಲೂ ಇದರಲ್ಲಿ ಮಾಡ್ತಾರೆ. ಲೈಟ್ಸ್ ಮತ್ತೆ ವೈರಿಂಗ್ ಮಾಡಿ ಜಾತ್ರೆ ಸಂದರ್ಭದಲ್ಲಿ ಮತ್ತೆ ಉಳಿದಿರೋ ಎಲ್ಲಾ ಸಂದರ್ಭಗಳಲ್ಲೂ ಕೂಡ ವ್ಯವಸ್ಥಿತವಾಗಿ ಯೂಸ್ ಮಾಡ್ಕೊಳ್ಳೋಕೆ ನಾವು ಕ್ರಮ ವಹಿಸಬೇಕು. ಎರಡನೇದು, ಸಿ ಸಿ ಕ್ಯಾಮ್ರಾಸ್ಗಳ ಬಗ್ಗೆ ಪೊಲೀಸ್ನವ್ರು ಕೊಡುವಂತ ಪಾಯಿಂಟ್ಸ್ಗಳಲ್ಲಿ ಎಲ್ಲೆಲ್ಲಿ ಸಿ ಸಿ ಕ್ಯಾಮ್ರಾ ಇದೆ ಅದನ್ನ ರಿಪೇರಿ ಮಾಡೋದು, ಎಲ್ಲೆಲ್ಲಿ ಇಲ್ಲ ಅದನ್ನ ಸಿ ಸಿ ಕ್ಯಾಮ್ರಾಸ್ ಹಾಕಿ ಪೊಲೀಸ್ನವ್ರು ಹೇಳುವಂತ ಕಡೆಗಳಲ್ಲಿ ಒಂದು ಕಂಟ್ರೋಲ್ ರೂಮ್ ಅನ್ನ ಮಾಡೋದ್ರ ಬಗ್ಗೆ, ಅವೆರಡರದ್ದು ಬಗ್ಗೆನೂ ಕೂಡ executive engineer P W D ಅಭಿಪ್ರಾಯ ತಗೊಂಡು ಈಗ ಶಾರ್ಟ್ ಟರ್ಮ್ ಇದ್ರೊಳಗಡೆ ಇರೋದ್ರಿಂದ ನಿರ್ಮಿತಿ ಕೇಂದ್ರದಿಂದ ಮಾಡ್ಸಕ್ಕಾಗತ್ತಾ ಅನ್ನೋದ್ರ ಬಗ್ಗೆ ಎಕ್ಸ್ಪ್ಲೋರ್ ಮಾಡಿ, ಮೊದಲನೇ ಪಾಯಿಂಟ್. ಇನ್ನೊಂದು, ಅವರು ರಸ್ತೆ ಬಗ್ಗೆ ಹೇಳಿದ್ರು. ಟೆಂಪಲ್ ಸುತ್ತಮುತ್ತದೊಳಗಡೆ ಇರುವಂತದನ್ನ ನೀವು ಅವನ್ನ ಸಿಟಿ ರೋಡ್ಸ್ ಅಂತ ಹೇಳಂದ್ರೆ ಟೆಂಪಲ್ ಇಂದ ಮಾಡ್ಸಕ್ಕಾಗಲ್ಲ. ಅದು ಟೆಂಪಲ್ ಆವರಣದೊಳಗಡೆ ಅಂತೇಳಿ ತಗೊಂಡ್ರೆ ಅವಾಗ ನಾವು ಟೆಂಪಲ್ ಇಂದ ನಾವು ಮಾಡ್ಸೋದಕ್ಕೆ ಅವಕಾಶಗಳಿದಾವೆ. ಇದ್ರೊಳಗಡೆ ನಾವು ಯಾವ್ದನ್ನು ಅವರು ನಗರಸಭೆ ಮಾಡಿಸಿದ ತಕ್ಷಣ ದೇವರು ಬೇಜಾರಾಗ್ತಾರೆ ಅಥವಾ ಸರ್ಕಾರ ಬೇಜಾರಾಗುತ್ತೆ ಅನ್ನೋದಿಲ್ಲ. ಆವರಣ ಅಂತೇಳಿ ಕನ್ಸಿಡರ್ ಮಾಡಿ ಭಕ್ತಾದಿಗಳಿಗೆ ಅಮ್ಯುನಿಟೀಸ್ ಅಂತೇಳಿ ಕೊಟ್ರೆ ನಾವು ಅದನ್ನ ಮಾಡ್ಸೋದಕ್ಕೆ ಪ್ರಾವಿಷನ್ ಮಾಡ್ಕೋಬಹುದು. ಹಾಗಾಗಿ ಅವ್ರು ಹೇಳೋದು ದೇವಸ್ಥಾನ ಸುತ್ತಮುತ್ತ ಭಕ್ತಾದಿಗಳು ಬರೋರು ಆ ಇಂಪ್ರೆಷನ್ ಅಲ್ಲೇ ಹೊರಗಡೆ ಹೋಗ್ತಾರೆ. ಇಷ್ಟು ದುಡ್ಡು ಹಾಕ್ತೀವಿ, ಸರ್ಕಾರ ಏನು ಸರಿ ಮಾಡಿಸ್ತಾ ಇಲ್ಲ ಅನ್ನೋ ಕೆಟ್ಟ ಹೆಸರುಗಳು ಕೂಡ ಅದ್ರದ್ದು ಕೂಡ ಎಸ್ಟಿಮೇಟ್ ಮಾಡಿ ಕೊಡಿ. ಏನ್ ಪಾಟ್ ಹೋಲ್ನ ನಾವು ಏನು ಫಿಲಪ್ ಮಾಡಬೇಕು ಇಮಿಡಿಯೇಟ್ಲಿ ಮಾಡೋದಕ್ಕೆ ಕ್ರಮ ವಹಿಸಿ.
ವೀಕ್ಷಣೆಯನ್ನ ಮಾಡ್ಕೊಂಡು ಹೋಗಿದ್ದವು. ನೀವು ಕ್ರೌಡ್ನ ಕಂಟ್ರೋಲ್ ಮಾಡೋದು ಕಷ್ಟ, ಯಾಕೆಂತಂದ್ರೆ ಎಲ್ಲರೂ ಕೂಡ ಭಕ್ತಾದಿಗಳು ರಥನ ನೋಡ್ಲಿಕ್ಕೆ ಏನು ಸರೌಂಡಿಂಗ್ ಇದೆ ಆ ಪ್ರದೇಶದಲ್ಲಿ ಏನು ಕ್ಲೆನ್ಲಿನೆಸ್ಸನ್ನು ಮೇಂಟೈನ್ ಮಾಡಬೇಕು, ಸ್ವಚ್ಛತೆಯನ್ನು ಕಾಪಾಡಬೇಕು ಅಂತೇಳಿ ತಾವೆಲ್ಲರೂ ಕೂಡ ಮಾತನಾಡಿದ್ದೀರಾ. ಅದ್ರ ಬಗ್ಗೆ ಕೂಡ ಈಗಾಗಲೇ ಮಾನ್ಯ ಜಿಲ್ಲಾಧಿಕಾರಿಗಳು ಸೂಚನೆಯನ್ನು ನೀಡಿದ್ದಾರೆ. ಈಗ ಜಾತ್ರೆಗೆ ಸಂಬಂಧಪಟ್ಟಂತಹ ವಿಷಯಗಳಲ್ಲಿ ಬಹು ಮುಖ್ಯವಾದಂತಹ ಅಂಗ ಇಲ್ಲಿಗೆ ನಮ್ಮ ನಂಜನಗೂಡು ತಾಲೂಕಿಗೆ ಬರುವಂತಹ ಭಕ್ತಾದಿಗಳಿಗೆ, ಜಾತ್ರಾ ಮಹೋತ್ಸವಕ್ಕೆ ಬರುವಂತಹ ಅಕ್ಕಪಕ್ಕ ಸುತ್ತಮುತ್ತ ತಾಲೂಕುಗಳು, ಜಿಲ್ಲೆಗಳಿಂದ ಬರುವಂತಹ ಏನು ಭಕ್ತಾದಿಗಳ ಆಗ್ತದೆ. ಆ ನಿಟ್ಟಿನಲ್ಲಿ ಈಗಾಗಲೇ ಪತ್ರಕರ್ತ ಮಿತ್ರರು ಕೂಡ ಹೇಳಿದ್ರು, ಯಾವುದೇ ರೀತಿಯ ನೂಕು ನುಗ್ಗಲು ಆಗದಿರೋ ರೀತಿ ನಾವು ಕಾಪಾಡ್ಕೊಂಡು ಹೋಗಬೇಕು ಅಂತ. ಆ ನಿಟ್ಟಿನಲ್ಲಿ ನಾನು ಕೂಡ ನಮ್ಮ ಏನು ಪೊಲೀಸ್ ಅಧಿಕಾರಿಗಳಿಗೆ ನಾನು ಅವರಲ್ಲಿ ಮನವಿಯನ್ನು ಮಾಡ್ತೇನೆ. ನಮ್ಮ ಜನರು, ನಮ್ಮ ಭಕ್ತಾದಿಗಳೇನು ಬರ್ತಾರೆ ಅವ್ರಿಗೆ ಒಂದು ಸ್ಮೂತಾಗಿ ಅವರು ಕೂಡ ಆ ಜಾತ್ರೆಯನ್ನು ವೀಕ್ಷಣೆಯನ್ನು ಮಾಡಲಿಕ್ಕೆ ಯಾವುದೇ ರೀತಿಯ ತೊಂದರೆ ಆಗದಿರೋ ರೀತಿ ಅವರು ಒಂದು ಮಾರ್ಗಸೂಚಿಯನ್ನು ಮಾಡಿಕೊಡ್ಲಿ ಅಂತ ನಾನು ಕೂಡ ಅವರಲ್ಲಿ ವಿನಂತಿಯನ್ನು ಮಾಡ್ತೇನೆ. ಜೊತೆಗೆ ನಮ್ಮ ಆರೋಗ್ಯ ಇಲಾಖೆಯವರು ಅವರು ಕೂಡ ಅವರು ಫೀಲ್ಡಲ್ಲಿದ್ದು ನಿರಂತರವಾಗಿ ಯಾವುದೇ ಹೆಲ್ತ್ ಎಮರ್ಜೆನ್ಸಿ ಆದರೂ ಕೂಡ ಇವರು We have to take care. ಅದರಿಂದ ಅದಕ್ಕೂ ಕೂಡ ತಾವು ಪ್ರಿಪೇರ್ ಆಗಿರಿ, ಮುಂಚಿತವಾಗಿ ತಾವು ಕ್ರಮವನ್ನು ತಗೊಳ್ಳಿ. ಆ ರೂಟಲ್ಲಿ ಯಾವುದೇ ರೀತಿಯ ಪಾಟ್ಹೋಲ್ಸ್ ಆಗಲಿ ಇನ್ನಿತರ ಗುಂಡಿಗಳಾಗಲಿ ಬೀಳದ ರೀತಿ ನೋಡ್ಕೋಬೇಕಾಗ್ತದೆ. ಈಗಾಗಲೇ ನಿನ್ನೆ ಕೂಡ ಡಿಸ್ಕಷನ್ ಮಾಡ್ದು ಅದರಲ್ಲಿ ಒಂದು ಭಾಗದಲ್ಲಿ ಎಲ್ಲೋ ಪಾಟ್ಹೋಲ್ಸ್ ಇದೆ ಅನ್ನೋ ಕಂಡುಬಂದಿದೆ. ಅದನ್ನು ಕೂಡ ಅತಿ ಶೀಘ್ರದಲ್ಲೇ ತಾವು ಬಗೆಹರಿಸಬೇಕು ಅಂತ ನಾನು ಕೂಡ ತಮಗೆ ಸೂಚನೆಯನ್ನು ನೀಡ್ತೇನೆ. ಅದೇ ರೀತಿ ಈಗ ಇರಿಗೇಷನ್ ಅವರಿಗೆ ಕೂಡ ಈಗ ಒಂದು ಸೂಚನೆ ತಾವು ನೀಡಿದ್ದೀರಾ. ಅದು ನೀರು ನಮ್ಮ ಯಾರೋ ಉಮೇಶ ಉಮೇಶ್ ಉಮೇಶ್ ಅವ್ರು ಮಾತಾಡ್ತಾ ಹೇಳಿದ್ರು, ಇರಿಗೇಷನ್ ಬಂದಿದ್ದೀರಾ? ಅದೆರಡು ಅದೆಷ್ಟು ಎರಡು ಸ್ಟೆಪ್ ಕ್ಲೀನ್ ಮಾಡ್ಬೇಕು, ಎರಡು ಮೆಟ್ಲು ಬಂದಿದ್ದೀರಾ ಅಂತ ನಂಗೆ ಇವರು ಹೇಳಿದ್ರು.
ಸರ್, ಎರಡು ಎರಡು ಮೆಟ್ಲಿದೆ ಸರ್, ಎರಡು ಸ್ಟೆಪ್.
ಅದನ್ನು ತಾವು ಗಮನಿಸಿ ಅದನ್ನು ಮಾಡ್ಕೊಡ್ಬೇಕಾಗ್ತದೆ.
ನಾಲ್ಕು ಜನ ಬರ್ತಾ ಇದ್ದಾರೆ ಸರ್ ಹೆಚ್ಚುವರಿ.
ಜೊತೆಗೆ ಆಯ್ತು, ಈಗ ಜೊತೆಗೆ ಬಹು ಮುಖ್ಯವಾದಂಥ ವಿಚಾರ ಸೇಫ್ಟಿಗೆ ಬಂದಾಗ ನಮಗೆ C C T V C C T V ಕೂಡ ಅತಿ ಶೀಘ್ರದಲ್ಲೇ ನಗರಸಭೆ ಅವರ ಜೊತೆಗೂಡಿ ನಮ್ಮ ಇ ಅವರವರು ನಮ್ಮ ಪೊಲೀಸ್ ಇಲಾಖೆಯವರು ಎಲ್ಲೆಲ್ಲಿ ಸಿ ಸಿ ಟಿ ವಿ ಕೇಳ್ತಾರೆ ಅದನ್ನು ಅತಿ ಶೀಘ್ರದಲ್ಲೇ ತಾವು ಅಳವಡಿಸಬೇಕು ಅನ್ನೋದು ಒಂದು ಸೂಚನೆ. ಜೊತೆಗೆ ಈ ಜಾತ್ರಾ ಮಹೋತ್ಸವದಲ್ಲಿ ನಾವು ಈ ಜಾತ್ರಾ ಮಹೋತ್ಸವವನ್ನು ಇಡೀ ರಾಜ್ಯಕ್ಕೆ, ಇಡೀ ದೇಶಕ್ಕೆ ನಾವು ಪ್ರಚಾರವನ್ನು ನಾವೆಲ್ಲರೂ ಕೂಡ ಮಾಡಬೇಕಾಗ್ತದೆ. ಯಾಕೆಂತಂದರೆ ನಂಜನಗೂಡು ನಮ್ಮ ದೇವಸ್ಥಾನ ಏನಿದೆ, ಶ್ರೀಕಂಠೇಶ್ವರ ದೇವಸ್ಥಾನ ದಕ್ಷಿಣ ಕಾಶಿ ಎಂದೇ ಪ್ರಸಿದ್ಧವಾಗಿರುವಂಥದ್ದು. ಆದ್ದರಿಂದ ಮಾಧ್ಯಮ ಪ್ರಚಾರ ನಾವು ಯಾವ ರೀತಿ ಇದನ್ನು ಪ್ರಮೋಟ್ ಮಾಡ್ತೇವೆ ಅನ್ನೋದು ಕೂಡ ಒಂದು ವಿಷಯ ಆಗ್ತದೆ. ಅದರಿಂದ ತುಂಬ ಹೆಮ್ಮೆಯ ವಿಚಾರ. ಇದನ್ನು ನಾವು ಆದಷ್ಟು ಏನು ಅಡ್ವರ್ಟೈಸಿಂಗ್ ಆಗಿರಲಿ, ಆಹ್ವಾನ ಪತ್ರಿಕೆಗಳು, ಬಹು ಮುಖ್ಯವಾಗಿ ಆಹ್ವಾನ ಪತ್ರಿಕೆಗಳು ನಮ್ಮ ತಾಲೂಕಿನ ಪ್ರತಿಯೊಂದು ಗ್ರಾಮಕ್ಕೂ ಕೂಡ ಹೋಗೋ ರೀತಿ ನೋಡ್ಕೋಬೇಕಾಗ್ತದೆ. ಪತ್ರಿಕಾ ಏನು ಪ್ರಕಟಣೆಗಳಾಗಿರಲಿ, ಇತರೆ ಜಾಹೀರಾತುಗಳಾಗಿರಲಿ, ಇವೆಲ್ಲವನ್ನು ಕೂಡ ನಾವು ನೀಡಬೇಕಾಗ್ತದೆ. ಇತ್ತೀಚಿನ ದಿನಗಳಲ್ಲಿ ಸೋಷಿಯಲ್ ಮೀಡಿಯಾಗಳಲ್ಲಿ ಕೂಡ ನಾವು ಅದನ್ನು ಉಪಯೋಗಿಸ್ಕೊಂಡು ಜಾಹೀರಾತುಗಳನ್ನ ನೀಡಲಿಕ್ಕೆ ನಾವು ಮುಂದಾಗಬೇಕಾಗ್ತದೆ. ಇಷ್ಟನ್ನ ತಮ್ಮನ್ನು ಕೂಡ ತಿಳಿಸ್ತಾ ಈಗ ಡಿ ಸಿ ರವರು ಕೂಡ ಹೊರಡಬೇಕಾಗಿದೆ. ಇನ್ನು ಹೆಚ್ಚಿನ ಸಮಯ ತಗೊಳಕ್ಕೆ ಹೋಗದೆ.